ಮುಖ್ಯವಾಗಿ ಹೇಳನಲ್ಲ ಸರ್,
ಹಾ
ಆ ಬೆಲೆ ನಿಗದಿ ಅಂತ ಏನು ಒಂದು ಮಾನದಂಡ ಇದೆ, ಅದೇ ಸರಿಯಾದ ಒಂದು ಕ್ರಮ ಅಲ್ಲ.
ಹಾ ಹಾ
ಒಂದು ಈ RBI governor ಆಗಿದ್ರು ಹಿಂದೆ ರಂಗರಾಜನ್ ಅಂತ ಹೇಳಿ,
ಹ್ಮ್ ಹಾ, ರಂಗರಾಜನ್ ಅವರು.
ರಂಗರಾಜನ್ ಅವರು ಒಂದು ಕಮಿಟಿ ರಿಪೋರ್ಟ್ ಇದೆ, ಅದನ್ನ ನಮ್ಮ ರಾಜ್ಯ ಸರ್ಕಾರ ಕಾಯ್ದೆನೂ ಮಾಡಿದೆ ಅದನ್ನ.
ಹಾ ಹ್ಮ್ ಹ್ಮ್
ಇಲ್ಲಿ ಮೊದಲು ಏನಾಗ್ಬೇಕು ಅಂತಂದ್ರೆ ಸರ್, ಕಾರ್ಖಾನೆ ಮತ್ತು ರೈತರ ನಡುವೆ ದ್ವಿಪಕ್ಷೀಯ ಒಪ್ಪಂದಗಳಾಗ್ಬೇಕು, ಅಂದ್ರೆ ಬೈಲ್ಯಾಟ್ರಲ್ ಅಗ್ರಿಮೆಂಟ್.
ಹ್ಮ್ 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 ಅಗ್ರಿಮೆಂಟ್
ಈಗ ನಾವು ಈಗ ಓನರು ಮತ್ತೆ ಬಾಡಿಗೆದಾರರ ನಡುವೆ ಏನು ಮನೆ ಬಾಡಿಗೆಗೆ ನಾವು ಕೊಡ್ತೀವಿ,
ಮಾಡ್ಕೋತೀವಿ,
ಅದೇ ರೀತಿ ಒಂದು ದ್ವಿಪಕ್ಷೀಯ ಒಪ್ಪಂದ ಅಂದ್ರೆ ಕಾರ್ಖಾನೆ ಕಡೆಯಿಂದ ಏನು ಮತ್ತೆ ಕಟಾವು ಅವಧಿ ಇರ್ಬೋದು, ಇನ್ನೊಂದು ಇನ್ನೊಂದು ಪ್ರತಿ ಒಂದುವೆ, ಮತ್ತೆ ರೈತರಿಂದ ಏನೇನು ಯಾವ ತರ ಸಪ್ಲೈ ಆಗ್ಬೇಕು, ಕಾರ್ಖಾನೆಯಿಂದ ಏನಾಗ್ಬೇಕು ಅನ್ನೋದು ಮೊದ್ಲು ಆಗ್ತಾ ಇಲ್ಲದೆ ಇರೋದು.
ಹಾ ಹ್ಮ್ ಹ್ಮ್
ಇದು ಸರ್ಕಾರ ಮತ್ತು ಕಾರ್ಖಾನೆಗಳವರು ರೈತರನ್ನ ಮೋಸ ಮಾಡೋದಕ್ಕೋಸ್ಕರ.
ಹ್ಮ್
ಯಾಕೆಂತಂದ್ರೆ ಅವನಿಗೆ ಈಗ ಸಕ್ಕರೆ ಕಾರ್ಖಾನೆಗಳಿಗೆ ಅವನು ಸಪ್ಲೈ ಮಾಡಿ ಈಗ ಪ್ರತಿಯೊಂದಕ್ಕೂ ಅಗ್ರಿಮೆಂಟ್ ಇದೆ.
ಹಾ ಹಾ
ಈಗ ಸರ್ಕಾರ ಹೇಳದ್ನಲ್ಲ, ಈಗ ತಾನು ಕರೆಂಟ್ ಉತ್ಪಾದನೆ ಮಾಡ್ತದೆ ಅಥವಾ ಕಂಪ್ನಿಗಳಿಂದ ಕರೆಂಟ್ ನ ಉತ್ಪಾದನೆ ಮಾಡೋಂಥದ್ನ ಕಂಪ್ನಿಯಿಂದ ತಗೋತದೆ.
ಹಾ ಹಾ
ಅದಕ್ಕೆ ಪ್ರತಿಯೊಂದು ಒಪ್ಪಂದ ಇರ್ತದಲ್ವ ಸರ್.
ಹೌದು.
ನಾನು ಇಷ್ಟು ಯೂನಿಟ್ ನ ನೀವು ಇಂತಿಂತ ತಿಂಗಳಲ್ಲಿ ಸಪ್ಲೈ ಮಾಡಬೇಕು, ನಾನು ಇಷ್ಟು ದುಡ್ಡು ಕೊಡ್ತೀನಿ ಅಂತ ಎಲ್ಲ ಇರ್ತದೆ.
ಹೌದು.
ಇಲ್ಲಿ ಆ ದ್ವಿಪಕ್ಷೀಯ ಒಪ್ಪಂದ ರೈತರ ಮತ್ತೆ ಕಾರ್ಖಾನೆ ನಡುವೆ ಇಲ್ಲದೆ ಇರೋದು.
ಹ್ಮ್ ಹ್ಮ್ ಹ್ಮ್
ರೈತರನ್ನ ಹೇಳದ್ನಲ್ಲ, ಒಂದು ಕಾನೂನನ್ನ ಈಗ ನಾನು ನನಗೆ ಮೋಸ ಆಯ್ತು ಅಂತೇಳಿ ದಿನ ಬೆಳಗ್ಗೆ ಆದ್ರೆ ನಾನು ಸರ್ಕಾರದ ಮೇಲೆ ಗುದ್ದಾಡೋದ್ಕಿಂತ ಅಟ್ಲೀಸ್ಟ್ ನಾನು ನ್ಯಾಯಯುತವಾಗಿ ಕಾನೂನು ಮೂಲಕ ನಾನು ನ್ಯಾಯಾಲಯದಲ್ಲಿ ಇದನ್ನ ಹೋರಾಟ ಮಾಡ್ಬೋದು.
ಹಾ ಹ್ಮ್ ಹ್ಮ್
ನೋಡಿ ಸ್ವಾಮಿ, ನನಗೆ ಈ ತರ ಸಕ್ಕರೆ ಕಾರ್ಖಾನೆ ಮತ್ತೆ ನಮ್ಮ ನಡುವೆ ಈ ರೀತಿ ಒಪ್ಪಂದ ಆಗಿತ್ತು, ಈ ರೀತಿ ಕಾರ್ಖಾನೆ ನನಗೆ ಕಟಾವು ಮಾಡೋದ್ರಲ್ಲಾಗ್ಲಿ ಬೆಲೆ ಕೊಡೋದ್ರಲ್ಲಾಗ್ಲಿ ಈ ತರ ನನಗೆ ಮೋಸ ಮಾಡ್ತಾ ಇದೆ ಅಂತ ಹೇಳಿ ನಾನು ನ್ಯಾಯದ ಮೊರೆ ಹೋಗ್ಬೋದು.
ಹ್ಮ್
ಆ ನ್ಯಾಯದ ಮೊರೆ ಹೋಗಕ್ಕೂ ನಮ್ಗೆ ಈಗ ಆ ಒಪ್ಪಂದ ಇಲ್ಲದೆ ಇರೋದು ಒಂದು ದೊಡ್ಡ ತೊಂದರೆ ಆಗಿದೆ ಸರ್.
ಮಾನದಂಡ ಹ್ಮ್ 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 ಹ್ಮ್
ಫಸ್ಟು ದ್ವಿಪಕ್ಷೀಯ ಒಪ್ಪಂದ ರೈತರು ಮತ್ತೆ ಇದನ್ನ ಆಗ್ಬೇಕು, ಒಂದನೇದು.
ಹಾ
ಎರಡನೇದು, ಈ ಬೆಲೆ ನಿಗದಿ ಏನಿದೆ ರಂಗರಾಜನ್ ಕಮಿಟಿ ರಿಪೋರ್ಟ್ ಅಲ್ಲಿ ಒಟ್ಟಾರೆ ಏನು ಈ ಸಕ್ಕರೆ ಉತ್ಪಾದನೆಯಲ್ಲಿ ಆಗ ಅಂತದ್ದು,
ಹಾ ಹಾ ಹಾ
ಸಕ್ಕರೆ ಉತ್ಪಾದನೆಯಲ್ಲಿ ಬರ ಅಂತ ವಹಿವಾಟಿನಲ್ಲಿ ಬರ ಅಂತ ಲಾಭಾಂಶ ಏನಿದೆ ಅದು ಕಾರ್ಖಾನೆ ಮತ್ತು ರೈತರ ನಡುವೆ ಶೇರಿಂಗ್ ಆಗ್ಬೇಕು.
ಹಾ ಹಾ ಹ್ಮ್ ಹಾ ಹಾ
ಅಂತಂದ್ರೆ ರೈತರಿಗೆ 70%, ಕಾರ್ಖಾನೆಗೆ 30%.
ಹಾ
ಈಗ ಸಪೋಸ್ ಹೇಳಿದ್ನಲ್ಲ, ಸಕ್ಕರೆ ಮತ್ತೆ ಸಕ್ಕರೆಯ ಉಪ ಉತ್ಪನ್ನಗಳು ಏನಿದೆ, ಬೈ ಪ್ರಾಡಕ್ಟ್ಸ್ ಅಂತ ಏನ್ ಹೇಳ್ತೀವಿ, ಅದು ಮೊಲಾಸಸ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಆ ಎಥೆನಾಲು, ಬಗ್ಯಾಸಸ್ ಮತ್ತೆ ಕರೆಂಟ್ ಜನರೇಷನ್ ಎಲ್ಲ ಮಾಡ್ತಾರಲ್ಲ.
ಎಥೆನಲ್ಲು, ಹೌದು.
ಒಂದು ಟನ್ ಕಬ್ಬಿನಲ್ಲಿ ಉತ್ಪಾದನೆ ಆದಾಗ ಒಂದು 10,000 ರೂಪಾಯಿ ಎಷ್ಟು ಒಂದು ಇನ್ಕಮ್ ಜನರೇಟ್ ಆದಾಗ ಅಲ್ಲಿ ಏನು ಕಟಾವು ವೆಚ್ಚ ಹೋಗ್ತದೆ, ಮತ್ತೆ ಆ ಕಾರ್ಖಾನೆಯವರ ಉತ್ಪಾದನಾ ವೆಚ್ಚ ಹೋಗ್ತದೆ.
ಹಾ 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 ಹ್ಮ್ ಹ್ಮ್
ಇನ್ನೇನು ಒಂದು ಟನ್ ಕಬ್ಬಿನಲ್ಲಿ ಏನು ಉಳಿತದೆ, ಅದು 7,000 ಉಳಿತದೋ, 8,000 ಉಳಿತದೋ, 10,000 ಉಳಿತದೋ, ಆ 10,000 ರೂಪಾಯಿಲಿ 7,000 ರೂಪಾಯಿ ರೈತರಿಗೆ ಬರಬೇಕು, 3,000 ರೂಪಾಯಿ ಕಾರ್ಖಾನೆಯವ್ರು ಇಟ್ಕೊಬೇಕು ಅಂತ ರಿಪೋರ್ಟ್ ನಲ್ಲಿ ಇರೋ ಅಂಥದ್ದು.
ಹ್ಮ್ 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 20.
ರಾಜ್ಯ ಸರ್ಕಾರ ಕಾಯ್ದೆನೂ ಮಾಡಿದೆ, 70 ಲಾಭಾಂಶ ರೈತರಿಗೆ ಹೋಗ್ಬೇಕು, 30 ಕಾರ್ಖಾನೆ ಸಕ್ಕರೆ ಕಾರ್ಖಾನೆಗೆ ಹೋಗ್ಬೇಕು ಅಂತ.
ಹ್ಮ್ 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 ಹ್ಮ್
ಇದನ್ನ ಬಹಳ ಹೇಳದ್ನಲ್ಲ, ಜಾಣ ಕುರುಡನಲ್ಲಿ ಎಲ್ಲಾ ಸರ್ಕಾರಗಳು ವರ್ತನೆ ಮಾಡ್ತಾ ಇದೆ.
ಹ್ಮ್
ಯಾಕೆಂತಂದ್ರೆ ಈಗ ಇವತ್ತು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರನ ಬಹುತೇಕ ಸಕ್ಕರೆ ಕಾರ್ಖಾನೆಗಳು ನಿಯಂತ್ರಣ ಮಾಡ್ತಾ ಇರೋದ್ರಿಂದ ಅವರ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಲಾಭಿಗೆ ಒಳಪಟ್ಟು ಸರ್ಕಾರಗಳು ನಡೀತಾ ಇದೆ ಹೊರತು ಸರ್ಕಾರಗ ಹೇಳ್ದಲ್ಲ ಒಂದ್ ರೀತಿ ಹಲ್ಲು ಕಿತ್ತ ಹಾವುಗಳ ತರ ನಡ್ಕೋತಾ ಇದ್ದಾರೆ.
ಹಾ ಹ್ಮ್ ಹ್ಮ್
ಅಧಿಕಾರಗಳು ಇದ್ರೂನು ಒಂದು ಶುಗರ್ ಫ್ಯಾಕ್ಟರಿ ಮಾಲೀಕರನ್ನ ಇವರು ನಿಯಂತ್ರಣ ಮಾಡಕ್ಕಾಗದೇ ಇರೋಂತ ಅಧಿಕಾರ ತಗೊಂಡು ಯಾವ ಅಧಿಕಾರ ಮಾಡ್ತಾ ಇದ್ದಾರೆ ಇವರು?
ಹ್ಮ್ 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 ಹ್ಮ್
ಮೊದ್ಲು ಅದಾಗ್ಬೇಕು. ಯಾಕೆಂತಂದ್ರೆ FRP ನಿಗದಿ ಮಾಡೋಂಥದ್ದು ಕೇಂದ್ರ ಸರ್ಕಾರ.
ಹ್ಮ್
ಅಂದ್ರೆ ಫೇರ್ ಅಂಡ್ ರೆಮ್ಯುನೇಟರಿ ಪ್ರೈಸ್ ಅಂತ ಏನ್ ಹೇಳ್ತೀವಿ, ಅದು ಕೇಂದ್ರ ಸರ್ಕಾರ ಪ್ರತಿ ವರ್ಷ ಘೋಷಣೆ ಮಾಡಬೇಕು.
ಹ್ಮ್
SAP ಅಂತ ಏನ್ ಹೇಳ್ತೀವಿ, ಸ್ಟೇಟ್ ಅಡ್ಮಿನಿಸ್ಟ್ರೇಟೆಡ್ ಪ್ರೈಸ್ ಅಂತ, ಆ SAP ನಿಗದಿ ಮಾಡೋಂಥದ್ದು ರಾಜ್ಯ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಮಾತ್ರ ಬಹಳ ದಿವ್ಯ ನಿರ್ಲಕ್ಷ್ಯವಾದ ಮೌನ ವಹಿಸಿದೆ. ಯಾಕೆಂದ್ರೆ ಪ್ರತಿ ವರ್ಷ 50 ರೂಪಾಯಿನೋ 100 ರೂಪಾಯಿನೋ ಏನೋ ಕೇಂದ್ರ ಸರ್ಕಾರ FRP ನ ನಿಗದಿ ಮಾಡ್ಬಿಡ್ತದೆ.
ಹ್ಮ್ ಹ್ಮ್
ಅಂದ್ರೆ ನೆಕ್ಸ್ಟ್ ಈ ಏನು SAP ನ ನಿಗದಿ ಮಾಡಬೇಕಾಗಿರೋಂಥ ಅಧಿಕಾರ ಇರೋಂಥದ್ದು ಈ ರಾಜ್ಯ ಸರ್ಕಾರಕ್ಕೆ.
ಹ್ಮ್
ಅಂದ್ರೆ ಆ ಫ್ಯಾಕ್ಟರಿಯಲ್ಲಿ ಆ ವರ್ಷ ಏನು ವಹಿವಾಟು ನಡೀತೋ, ಆ ವಹಿವಾಟು ನಡೆದ ಮೇಲೆ ಏನು ಲಾಭಾಂಶ ಬಂತೋ ಅದನ್ನ 70-30 ಶೇರ್ ಮಾಡೋಂಥ ಒಂದು ಇದನ್ನ ರಾಜ್ಯ ಸರ್ಕಾರಗಳು ವ್ಯಾಪ್ತಿಗೆ ಬರ್ತದೆ.
ಹ್ಮ್ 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 ಹ್ಮ್
ಇದು ಆಗ್ತಾ ಇಲ್ಲ ಸರ್. ಒಂದು ದ್ವಿಪಕ್ಷೀಯ ಒಪ್ಪಂದ ಮತ್ತೆ ಬೆಲೆ ನಿಗದಿಯಲ್ಲಿ ಏನು ರಂಗರಾಜನ್ ಕಮಿಟಿ ರಿಪೋರ್ಟ್ ಪ್ರಕಾರ ಇದಿದೆ.
ಹ್ಮ್ ಹ್ಮ್
ಇದೇನ್ ಬಹಳ ದೊಡ್ಡ ಕೇಷ್ಟನ ಸರ್ ಇದು.
ಹ್ಮ್
ಒಂದ್ ಕೆಲಸ ಮಾಡ್ಲಿ, ಈಗ ಅವ್ರಿಗೆ ಲಾಭ ಇಲ್ಲ ಅಂತಂದ್ರೆ ಮುಟ್ಲಿ, ಏನ್ ತೊಂದರೆ ಏನಿಲ್ಲ.
ಹಾ ಹಾ ಅಲ್ಲ, ಇವ್ರಿಗೆ ಲಾಕೌಟ್ ಆದ್ರೆ ಈಗ ರೈತರ ಸಮಸ್ಯೆ ಅದೇ ಈಗ.
ಇಲ್ಲ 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 ಇಲ್ಲ, ರೈತರು ಏನಂತಂದ್ರೆ ಈಗ ಕಬ್ಬನ್ನ ಹೇಳದ್ನಲ್ಲ ಸರ್, ಈ ತರ ಕಷ್ಟಪಟ್ಟು ಅವನು ಸಾಲಗಾರ ಆಗ್ತಾ ಇದ್ದಾನೆ.
ಹೌದು.
ರೈತರು ಬೆಳಿಲಿಲ್ಲ ಅಂತ. ಆಮೇಲೆ ಇನ್ನೊಂದು ನೀವು ಗಮನ ಇಡಬೇಕು, ಯಾರು ಲಾಭ ಇಲ್ಲದೆ ಹೇಳದ್ನಲ್ಲ, ಈಗ ಹೆಚ್ಚು ಕಡಿಮೆ ಒಂದು 45 ಶುಗರ್ ಫ್ಯಾಕ್ಟ್ರಿಗೆ ಸರ್ಕಾರದ ಮುಂದೆ ಪ್ರಪೋಸಲ್ ಇದೆ.
ಹಾ ಹಾ
45 ಶುಗರ್ ಫ್ಯಾಕ್ಟ್ರಿನ ನಮ್ಗೆ ಓಪನ್ ಮಾಡಕ್ಕೆ ಅನುಮತಿ ಕೊಡಿ ಅಂತ ಹೇಳಿ
ಹಾ ಅರ್ಜಿಗಳು ಬಂದಿದ್ದಾವೆ.
ಅರ್ಜಿಗಳು ಬಂದಿದೆ.
ಹಾ
ಇಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ,
ಹಾ
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಕೆಲವು ರಿಯಾಯಿತಿಗಳನ್ನ ಪಡೆದುಕೊಳ್ಳಕ್ಕೆ,
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಕೆಲವು ವಿದ್ಯುತ್ ಬಾಕಿಗಳನ್ನ ಮನ್ನಾ ಮಾಡಿಸ್ಕೊಳ್ಳೋಂಥದ್ದು, ರೈತರಿಗೆ ಕೊಡಬೇಕಾಗಿರೋಂಥ ಏನು ಬಾಕಿ ಹಣಗಳನ್ನ ಮನ್ನಾ ಮಾಡಿಸ್ಕೊಳ್ಳೋಂಥ ಏನು ಈ ಆಟಗಳಿದೆಯಲ್ಲ, ಸರ್ಕಾರ ಏನ್ ಮಾಡ್ತದೆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ರೈತರು ಪ್ರತಿಭಟನೆ ಕಾವು ಹೆಚ್ಚಾದಂಗೆಲ್ಲನೂ ಪ್ರತಿ ವರ್ಷ ಏನಾಗ್ತಾ ಇದೆ, ಸಕ್ಕರೆ ಮಾಲೀಕರುಗಳಿಗೆ ಅನುಕೂಲ ಆಗ್ತಾ ಇದೆ, ಸಕ್ಕರೆ ಏನು ಫ್ಯಾಕ್ಟ್ರಿ ಮಾಲೀಕರಿಗೆ ಅನುಕೂಲ ಆಗ್ತಾ ಇದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅವಾಗ ಏನಾಗ್ತದೆ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಏನೋ ಇಂಟರ್ಫಿಯರ್ ಆಗ್ಬಿಟ್ಟು ಆ ರೈತರ ನೆರವಿಗೆ ನಾವು 1,000 ಕೋಟಿ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳಿ ಬಿಡುಗಡೆ ಮಾಡ್ತಾರೆ.
ಹಾ ಹಾ
ಅದು ಏನಾಗ್ತಾ ಇದೆ, ಅದು ಕಿಕ್ ಬ್ಯಾಕ್. ಅದು ಈ ಸಕ್ಕರೆ ಮಾಲೀಕರು ಮತ್ತೆ ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತೆ ಈ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ, ನಾನು ಇಷ್ಟು ಹಣನ ಬಿಡುಗಡೆ ಮಾಡ್ತೀನಿ, ನನಗೆ ಇದರಲ್ಲಿ ಕಿಕ್ ಬ್ಯಾಕ್ ಕೊಡು ಅಂತ ಹೇಳಿ, ಇಲ್ಲೇನಪ್ಪಾ ಅಂದ್ರೆ ದೊಡ್ಡಿಗೆ ನಾವು ರೈತರ ಕಲ್ಯಾಣಕ್ಕೋಸ್ಕರ ರೈತರ ಒಂದು ಹೋರಾಟಕ್ಕೆ ಮಣದು 1,000 ಕೋಟಿ ಮಾಡಿದೀವಿ ಅಂತ ಮಾಡ್ತಾ ಇದ್ದಾರೆ.
ಓಹೋ. ಹಾ ಹ್ಮ್ ಅದು ರೈತರಿಗೆ ತಲುಪುದಿಲ್ಲ.
ಅದು ರೈತರಿಗೆ ತಲುಪ್ತಾ ಇಲ್ಲ.
ಹ್ಮ್ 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 ಹ್ಮ್
ಅವ್ರಿಗೇನಂತಂದ್ರೆ ಸರ್ಕಾರದಿಂದ 100 ರೂಪಾಯಿ ಇಸ್ಕೊಂಡು ಇಲ್ಲಿ ರೈತರಿಗೆ 10 ರೂಪಾಯಿ ಕೊಟ್ಬಿಡೋದು.
ಹಾ ಹಾ ಹಾ
ಅದು ಅವ್ರಿಗೆ ಪರೋಕ್ಷವಾಗಿ ಅವರ ಬಾಕಿಗಳು ಮನ್ನಾ ಆಗ್ತಾ ಇದೆ, ಪರೋಕ್ಷವಾಗಿ ಅವರ ತೆರಿಗೆಗಳು ಮನ್ನಾ ಆಗ್ತಾ ಇದೆ, ಪರೋಕ್ಷವಾಗಿ ಅವರ ವಿದ್ಯುತ್ ಬಿಲ್ಗಳು ಮನ್ನಾ ಆಗ್ತಾ ಇದೆ.
ಹ್ಮ್
ಅವರು ಅವರ ಶುಗರ್ಗಳನ್ನ ಎಕ್ಸ್ಪೋರ್ಟ್ ಮಾಡಕ್ಕೆ ರೈತರ ಪ್ರತಿಭಟನೆಯನ್ನ ಅವರು ಅವರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಒಂದು ಆ ಪ್ರತಿಭಟನೆಯನ್ನ ಆ ರೀತಿ ಅವರು ತಮ್ಮ ಲಾಭಿಗೆ ಉಪಯೋಗಿಸ್ಕೊತಾ ಇದ್ದಾರೆ ಸರ್.
ಹ್ಮ್ ತಮ್ಮ ಲಾಭಿಗೆ. ಹ್ಮ್ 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 ರೈತರು ಇಲ್ಲಿ ಬಲಿಪಶುಗಳು ರೈತರು.
ರೈತರು ಬಲಿಪಶುಗಳಾಗ್ತಾ ಇದ್ದಾರೆ ಸರ್.
ಅಂದ್ರೆ ಈಗ ರೈತರ ಹೋರಾಟ.
ಈಗ ಇದೇನ್ ದೊಡ್ಡ, ಈಗ ರಂಗರಾಜನ್ ಕಮಿಟಿ ರಿಪೋರ್ಟ್ ಪ್ರಕಾರ ಸರ್ 70-30 ಅಂತ ಅಂದ್ರೆ ರಾ ಮೆಟೀರಿಯಲ್ ಅಲ್ಲ ಸರ್, ಅವನು ಬೆಳೆಯಕ್ಕೆ ಎಷ್ಟು ಖರ್ಚಾಗ್ತದಲ್ಲ, ಇವನ್ಗೆ ಪ್ರೋಸೆಸ್ ಮಾಡೋನ್ಗೆ 30% ಆದ್ರೆ ಇವಂದೇನಿರ್ತದೆ ಸರ್.
ಹಾ ಹಾ
ಈಗ ಬೆಳೆ ಒಂದು ತಾನೇ ಮುಖ್ಯ.
ಹೌದೌದು. ಅಲ್ಲ ಈಗ ಈಗ
ಆ ಒಂದು ಟನ್ ಕಬ್ಬು ಬೆಳೆಯಕ್ಕೆ ಎಷ್ಟು ಖರ್ಚಾಗ್ತದೆ.
ಹೌದು.
ಇಲ್ಲಿ ಏನಾಗ್ತಾ ಇದೆ,
ಹಾ
ಅವನ ಒಂದು 30% ಏನು ಅಂತಂದ್ರೆ ಅವನು ಉತ್ಪಾದನಾ ವೆಚ್ಚ ಕಳೀತೀವಲ್ಲ, ಉತ್ಪಾದನಾ ವೆಚ್ಚ ಕಳೆದ ನಂತರ 70-30 ಅಂತ ಆಗೋದು.
ಹಾ 70-30. ಓ, ಅವೆಲ್ಲ ಕಳೆದು.
ಹಾ,
ಅವೆಲ್ಲ ಫ್ಯಾಕ್ಟ್ರಿ ಕಾಸ್ಟು, ಪ್ರೊಡಕ್ಷನ್ ಕಾಸ್ಟು, ಅಲ್ಲಿನ ಲೇಬರು, ಅಲ್ಲಿನ ವಿದ್ಯುತ್ತು ಎಲ್ಲ ಎಲ್ಲ ಕಳೆದು.
ಹೌದು.
ಓಹೋ, ಒಟ್ಟಾರೆ ಔಟ್ಪುಟ್ ಒಂದ್ ಟನ್ಗೆ ಏನ್ ಸಿಗುತ್ತೆ, ಎಥನಾಲು, ಆಲ್ಕೋಹಾಲು, ಏನೇನೆಲ್ಲ ಕಾಕಂಬಿ, ಅವೆಲ್ಲವನ್ನು ನಾವು ಅವೆಲ್ಲ ಬರೋ ಲಾಭವನ್ನೆಲ್ಲ ಒಂದು ಟನ್ ಎಷ್ಟು ಬರುತ್ತೆ ಅಂತ ನಾವು ಲೆಕ್ಕಾಚಾರ ಹಾಕಿ ಒಂದಿಷ್ಟು ಮೊತ್ತ ಆದಾಗ ಅದರಲ್ಲಿ 70 ರೈತರು 30.
ಏನು ಲಾಭಾಂಶ ಸಿಗ್ತದೆ ಅದು ಸಕ್ಕರೆ. ಹೌದೌದೌದು. ಹೌದು. ಈಗ ಅವರು ಕೊಡ್ತಾ ಇರೋದು ಬರೀ ಸಕ್ಕರೆಯ ಈ ಒಂದು ಇಳುವರಿ ಆಧಾರಿಸಿ ಕೊಡ್ತಾ ಇದ್ದಾರೆ ಅಷ್ಟೇ ಬಿಟ್ರೆ ಉಪ ಉತ್ಪನ್ನಗಳ ಮೇಲೆ ಅವ್ರು ತಗತಾನೆ ಇಲ್ಲ.
ಹಾ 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 ಹಾ
FRP is more than SAP.
ಹೌದೌದು.
No, SAP is more than FRP.
State SAP.
SAP ಬೆಲೆ FRP ಬೆಲೆಗಿಂತ ಜಾಸ್ತಿ ಇರಬೇಕು.
ಹಾ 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 ಹಾ
ಅದು ರಂಗರಾಜನ್ ಕಮಿಟಿ ರಿಪೋರ್ಟ್ ಅಲ್ಲೂ ಅದನ್ನೇ ಹೇಳಿರೋದು.
ಹ್ಮ್
ಇವರು ಬರೀ ಸಕ್ಕರೆಯ ಇಳುವರಿ ಆಧರಿಸಿ ಕೊಡ್ತಾ ಇರೋದೇ ಹೊರತು ಆಮೇಲೆ ಏನು ಸರ್ಕಾರಗಳಿಗೆ ಏನು ಬಹಳ ಏನು ತುಂಬಾ ಏನು ದರಿದ್ರ ಏನು ಇಲ್ಲ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಪ್ರತಿ ವರ್ಷ
ಹ್ಮ್
ಸರ್ಕಾರಕ್ಕೆ ಈ ಕಬ್ಬು ಬೆಳೆಗಾರರಿಂದ ಅವ್ರಿಗೆ 35,000ದಿಂದ 40,000 ಕೋಟಿ
ಹ್ಮ್ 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 ಹ್ಮ್
ತೆರಿಗೆ ಹೋಗ್ತಾ ಇದೆ ಸರ್ಕಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಸುಮಾರು ಒಂದು karnataka ದಲ್ಲಿ ಒಂದು 500 ಲಕ್ಷ ಟನ್ನು ಮೆಟ್ರಿಕ್ ಟನ್ ಅಷ್ಟು ಕಬ್ಬನ್ನ ಪೂರೈಕೆ ಮಾಡ್ತಾ ಇದಾರೆ ರೈತರು.
ಹಾ
ಒಟ್ಟಲ್ಲಿ ದೇಶದಲ್ಲಿ ಏನಂತಂದ್ರೆ ಒಂದು ಹೆಚ್ಚು ಕಡಿಮೆ ಒಂದು 6,000 ಲಕ್ಷ ಮೆಟ್ರಿಕ್ ಟನ್ ಇದೆ.
ಹಾ
ಅದರಲ್ಲಿ karnataka ದಲ್ಲಿ ಹೆಚ್ಚು ಕಡಿಮೆ 500ರಿಂದ 600 ಲಕ್ಷ ಮೆಟ್ರಿಕ್ ಟನ್ ಅಷ್ಟು karnataka ಉತ್ಪಾದನೆ ಮಾಡ್ತದೆ.
ಅಂದ್ರೆ 10% ಅಷ್ಟು.
ನಾವು ಸಪೋಸ್ ಒಂದು 500 ಮೆಟ್ರಿಕ್ ಟನ್, 500 ಲಕ್ಷ ಮೆಟ್ರಿಕ್ ಟನ್ ಅಂತ ಇಟ್ಕೊಂಡ್ರು
ಹಾ
ಏನು ಸರ್ಕಾರ ಒಂದ್ 300 ರೂಪಾಯಿ ಕೊಟ್ಬಿಡ್ತಾನಪ್ಪ ಟನ್ಗೆ, ಏನ್ 1,500 ಕೋಟಿ ಆಗ್ಬೋದು ಅಷ್ಟೇ.
ಹಾ ಹಾ
400 ರೂಪಾಯಿ ಘೋಷಣೆ ಮಾಡ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ ಒಂದ್ ಟನ್ಗೆ 2,000 ರೂಪಾಯಿ ಎತ್ತಿಟ್ರೆ ಆಯ್ತು, 2,000 ಕೋಟಿ.
ಹಾ ಹಾ ಹಾ
ಈಗ ಇದೇ ಈಗ ಸಕ್ಕರೆ ಕಾರ್ಖಾನೆಯಿಂದ ಏನ್ ಬರ್ತಾ ಇದೆ ಇವ್ರಿಗೆ ಅಂದ್ರೆ ಇವ್ರಿಗೆ ವೈಯಕ್ತಿಕ ಲಾಭ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವ್ರ ಎಲೆಕ್ಷನ್ ಫಂಡ್ಗೋ ಇನ್ನೊಂದಕ್ಕೋ 100 ಕೋಟಿ 200 ಕೋಟಿ ಬರ್ತಾ ಇದೆ ಬರ್ತಾರೆ ವೈಯಕ್ತಿಕವಾಗಿ.
ಹ್ಮ್
ತೋರ್ಸ್ಲಿ ಅದನ್ನ ಇವರು. ಕಬ್ಬು ಬೆಳೆಗಾರರಿಂದ ಇವತ್ತು 35,000ದಿಂದ 40,000 ಕೋಟಿಯಷ್ಟು ತೆರಿಗೆ ಬರ್ತಾ ಇದೆ ಸರ್ಕಾರಕ್ಕೆ, ಕಾರ್ಖಾನೆಯಿಂದ ಅಲ್ವಲ್ಲ.
ಹ್ಮ್ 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 ಹ್ಮ್
ಕಬ್ಬು ಬೆಳೆಯೋದ್ರಿಂದನೇ ತಾನೇ ಇವ್ರಿಗೆ 40,000 ಕೋಟಿ ರೂಪಾಯಿ ತೆರಿಗೆ ಬರ್ತಾ ಇರೋದು ಸರ್ಕಾರದ ಬೊಕ್ಕಸಕ್ಕೆ.
ಹೌದು. ಹ್ಮ್
ಇವರು ಒಂದ್ 500 ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಉತ್ಪಾದನೆ ಮಾಡೋಂಥ ರೈತನಿಗೆ ಒಂದು ಟನ್ಗೆ 400 ರೂಪಾಯಿ ಕೊಟ್ರು ಕೇವಲ ಒಂದ್ 2,000 ಕೋಟಿ ಹೋಗ್ತದೆ.
ಹ್ಮ್
ಒಂದ್ 40,000 ಕೋಟಿಲಿ 2,000 ಕೋಟಿ ಎತ್ತಿಡಕ್ಕಾಗಲ್ವಾ?
ಹ್ಮ್ ಹ್ಮ್.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.